ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಸಾಮಾನ್ಯವಾಗಿ ನಾವೆಲ್ಲ ಏನಪ್ಪ ಅಂತ ಹೇಳಿದ್ರೆ ಹಳ್ಳಿಲಿ ಓದ್ತೀವಿ, ಏನೋ ಒಂದು ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಸಿಟಿಯತ್ತ ಬರ್ತೀವಿ. ಹಾಗಾದರೆ ಹಳ್ಳಿ ಕತೆ ಏನು? ಹಳ್ಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಹಳ್ಳಿ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಒಂದು ಅದ್ಭುತವಾದ ಕಂಟೆಂಟ್ ಇರುವಂತಹ ಸಿನಿಮಾ ಇದೇ ತಿಂಗಳ ಜೂನ್ ಇಪ್ಪತ್ತೊಂದಕ್ಕೆ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ಹಾಗಾದರೆ ಯಾವುದಪ್ಪ ಅಂತ ಹೇಳಿದ್ರೆ ಟೈಟಲೇ ತುಂಬ ಮಜಾ ಅನಿಸುತ್ತೆ, sambhavami yuge yuge. ಆಲ್ರೆಡಿ ಈಗ ಒಂದಷ್ಟು ವಿಚಾರಗಳಿಂದ, ಹಾಡಾಗಿರ್ಬೋದು, ಒಂದಷ್ಟು ವಿಚಾರಗಳಿಂದ ಈ ಸಿನಿಮಾ ಆಲ್ರೆಡಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಇವತ್ತು ಇಡೀ ಚಿತ್ರತಂಡ ಈ ಸಿನಿಮಾದ ಬಗ್ಗೆ ನನ್ನ ಜೊತೆ ಮಾತಾಡುತ್ತೆ, ಏನೆಲ್ಲ ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ನನ್ನ ಜೊತೆ ಮೊದಲಿಗೆ ಈ ಸಿನಿಮಾದ ಡೈರೆಕ್ಟರ್, ಹತ್ತು ವರ್ಷಗಳಿಂದ ಸಿನಿಮಾದಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಡೇ ಬೈ ಡೇ ಮತ್ತೆ ಮತ್ತೆ ಪ್ರಯತ್ನವನ್ನು ಮಾಡಿ ಫೈನಲಿ ತಮ್ಮ ಕನಸಿನ ಕೂಸು sambhavami yuge yuge ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದಾರೆ. ಟ್ವೆಂಟಿ ಫಸ್ಟ್ಗೆ ರಿಲೀಸ್ ಆಗ್ತಾ ಇದೆ. ಯಾರು? ಚೇತನ್ ಚಂದ್ರಶೇಖರ್ ಶೆಟ್ಟಿ. ಇವರನ್ನ ಮಾತನಾಡಿಸ್ತಾ ಹೋಗ್ತೀನಿ, ಇವರ ಕನಸಿನ ಕೂಸಿನ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸೂಪರ್.
ಸರ್, ಟೋಪಿ ಗಿಪ್ಪಿ ಹಾಕೊಂಡು ಒಬ್ಬ ಡೈರೆಕ್ಟರ್ ಹೇಗಿರ್ಬೇಕು ಹಾಕಿ ಕೂತ್ಬಿಟ್ಟಿದ್ದೀರಾ?
ಅಂದರೆ ಡೈರೆಕ್ಟರ್ ಅಂದರೆ ಮೊದಲಿನ ಥರ ಈಗಿಲ್ಲ, ಸುಮ್ಮನೆ ಸ್ಟೈಲಿಶ್ ಆಗಿರ್ತಾರೆ, ನಾವು ಸ್ವಲ್ಪ ಹಾಗೆ ಇರೋಣ ಅಂತ.
ಹಾಗೆ ಇರೋಣ ಅಂತ ಹೇಳಿ ಡೈರೆಕ್ಟರ್ ಕ್ಯಾಪ್ ತೊಟ್ಟು ಕೂತಿರುವಂತಹ ಚೇತನ್ ಚಂದ್ರಶೇಖರ್ ಶೆಟ್ಟಿ ಅವರೇ, ನಿಮ್ಮ sambhavami yuge yuge ಟೈಟಲೇ ತುಂಬ ಮಜಾ ಅನಿಸುತ್ತೆ, ಥ್ರಿಲ್ ಅಂತ ಅನಿಸುತ್ತೆ. ಆ್ಯಂಡ್ ಈಗ ಹಲವಾರು ವಿಚಾರಗಳಿಂದ ನಿಮ್ಮ ಸಿನಿಮಾ ಸೌಂಡ್ ಮಾಡ್ತಾ ಇದೆ. ನಿಮ್ಮ ಸಿನಿಮಾದ ಬಗ್ಗೆ, ನಿಮ್ಮ ಸ್ಟೋರಿಯ ಬಗ್ಗೆ, ನಿಮ್ಮ ತಾರಾ ಬಳಗದ ಬಗ್ಗೆ, ಓವರಾಲ್ ನಿಮ್ಮ ಕೂಸಿನ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡೋದಾದ್ರೆ.
ಹಾಂ, sambhavami yuge yuge ಅನ್ನೋದ್ರಿಂದ ನಾನು ಹೋಗ್ತೀನಿ. ಆ್ಯಕ್ಚುಲಿ ನೀವೇ ಹೇಳಿದ್ರಿ ಇದೊಂದು ಹಳ್ಳಿ ಸಬ್ಜೆಕ್ಟು.
ಹೌದು.
ಅದು ಆ್ಯಕ್ಚುಲಿ ಕಂಟೆಂಟ್ ಹುಟ್ಟಿರೋದೇ ಹಾಗೆ.
ಹ್ಮ್
ಅಂದರೆ ಎಲ್ಲರೂ ಓದ್ಕೊಂಡು ಎಜುಕೇಷನ್ ಮಾಡ್ಕೊಂಡು ಸಿಟಿಗೆ ಬಂದುಬಿಡ್ತಾರೆ.
ಹ್ಮ್
ಸೊ ನಾಳೆ ದಿನ ಹಳ್ಳೀಲಿ ರೈತರು ಅನ್ನೋದೇ ಯಾರೂ ಇರಲ್ಲ.
ಹ್ಮ್
ಸೊ ಎಲ್ಲರೂ ಪ್ರತಿಯೊಬ್ಬ ಮಕ್ಕಳು ತಾಯಿ ಏನು ಯೋಚಿಸ್ತಾರೆ, ನನ್ನ ಮಗ ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಇಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ಇಲ್ಲ ಯಾರೋ ಕ್ರಿಕೆಟ್ ಪ್ಲೇಯರ್ ಆಗಬೇಕು, ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕು, ಈ ಥರ.
ಹ್ಮ್ ಹ್ಮ್ ಹ್ಮ್
ಸೊ ಯಾವ ತಾಯಿನೂ ಯೋಚಿಸಲ್ಲ ನನ್ನ ಮಗ ಒಬ್ಬ ರೈತ ಆಗಿ ಆಗಲಿ, ಇಲ್ಲ ಒಬ್ಬ ಆರ್ಮಿ ಆಗಲಿ ಅಂತ ಯೋಚಿಸಲ್ಲ.
ಹ್ಮ್ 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 ಹ್ಮ್
ಸೊ ನಮ್ಮ ಸಿನಿಮಾದಲ್ಲಿ ಹೀರೋ ತಾಯಿ ಅದನ್ನೇ ಯೋಚಿಸ್ತಾರೆ.
ಹ್ಮ್
ಅದರಿಂದ ಹೀರೋ ಏನೇನು ಮಾಡ್ತಾನೆ ಅನ್ನೋದೇ ಮೇನ್ ಕತೆ.
ಹ್ಮ್
ಸೊ sambhavami yuge yuge ಟೈಟ್ಲ್ ಅಂತ ಇಡೋದಕ್ಕೆ ಇಲ್ಲಿ ಕೃಷ್ಣ ಮತ್ತು ಅರ್ಜುನ್ ಇಬ್ಬರು ಕ್ಯಾರೆಕ್ಟ್ರು ಕಥೆಲಿ ಪ್ಲೇ ಆಗುತ್ತೆ.
ಹ್ಮ್
ಸೊ ಧರ್ಮ ಯಾವಾಗ ಅಧರ್ಮದ ಕಡೆ ಹೋಗುತ್ತೋ, ಸೊ ಆವಾಗ ಕೃಷ್ಣ ಅರ್ಜುನನ್ಗೆ ಹೇಳಿರ್ತಾನೆ, ನಾನು ಮತ್ತೆ ಬರ್ತೀನಿ ಧರ್ಮನ ರಕ್ಷಣೆ ಮಾಡೋದಕ್ಕೆ ಅಂತ.
ಹ್ಮ್ ಹ್ಮ್
ಸೊ ಒಂದು ಹಳ್ಳಿ ಭಾಗದಲ್ಲಿ ಏನೇನು ದ ಅಧರ್ಮನ ಇರತ್ತೋ ಅದನ್ನು ಧರ್ಮದ ಕಡೆ ತಗೊಂಡು ಹೋಗೋ ಅಂಥ ಕಥೆನೇ sambhavami yuge yuge.
ಹ್ಮ್ ಹ್ಮ್
ಸೊ ತಾರಾ ಬಳಗದ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಹೀರೋ ಜೈ ಶೆಟ್ಟಿ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ನಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಕ್ಯಾರೆಕ್ಟ್ರಲ್ಲಿ ಪ್ರಮೋದ್ ಶೆಟ್ಟಿ ಸರು, ಆಮೇಲೆ ಸುಧಾರಾಣಿ ಮೇಡಮ್ ಬರ್ತಾರೆ.
ಹ್ಮ್
ತುಂಬ ದೊಡ್ಡ ತಾರಾ ಬಳಗನೇ ಇದೆ, ನೀವು ನೋಡಿದ್ದೀರಾ ಈಗ ಆಲ್ರೆಡಿ.
ಹ್ಮ್
ಆಮೇಲೆ ಹಾಗೆ ಇನ್ನೊಂದು ಮೇನ್ ಹೀರೋಯಿನ್ ಆಗಿ ನಿಶಾ ರಾಜ್ಪೂತ್ ಇರ್ತಾರೆ. ಹಾಗೆ ನಮ್ಗೆ ಇನ್ನೊಂದು ಸೆಕೆಂಡ್ ಲೀಡಲ್ಲಿ ಅಶೋಕ್ ಕುಮಾರ್ ಅಂತೇಳಿ ತಮಿಳ್ ಆ್ಯಕ್ಟರ್ ಬಂದಿದ್ದಾರೆ. ಈಗ ಅವ್ರಿಗೆ ಪೇರಾಗಿ ಮಧುರಗೌಡ ಅಂತ ಮಾಡಿದ್ದಾರೆ. ಆಮೇಲೆ ಅಶ್ವಿನ್ ಹಸನು, ಬಜರಂಗಿ ಪ್ರಸನ್ನ, ಬಾಲರಾಜವಾಡಿ, ಆಮೇಲೆ ಕಾಮಿಡಿಯನ್ಸ್ ಆಗಿ ಗಿಲ್ಲಿ ನಟ, ಸಿದ್ದು ಮಂಡ್ಯ, ಚೇತನ್ ದುರ್ಗ, ಹೀಗೆ ದೊಡ್ಡ ತಾರಾ ಬಳಗನೇ ಇದೆ. ರಾಜೇಂದ್ರ ಕಾರಂತ್ ಸರ್, ಭವ್ಯ ಮೇಡಮು.
ಸೊ ಇಷ್ಟೊತ್ತರಿಗೆ ಈ ಸಿನಿಮಾದ ಗೊತ್ತಾಗಿದೆ ನಿಮ್ಮ ಪ್ರಚಾರ ಎಲ್ಲ. ಟಿ ಮೊನ್ನೆ ಸಾಂಗು ಬಿಟ್ಟಿದ್ದೀವಿ, ಸಾಂಗು ಇವಾಗ ಚೆನ್ನಾಗಿ ಹೋಗ್ತಾ ಇದೆ. ಅದು ಮಂಡ್ಯದ ಬಗ್ಗೆ, ನಾನು ಹಳ್ಳಿ ಬಗ್ಗೆ ಸಾಂಗ್ ಮಾಡಿದ್ದು. ಸೊ ಹಳ್ಳಿ ರೈತರ ಬಗ್ಗೆ ಒಂದು ಸಾಂಗ್ ಮಾಡಿದ್ವಿ, ಸಾಂಗ್ ತುಂಬ ವೈರಲ್ ಆಗ್ತಾ ಇದೆ. ಹ್ಞೂ
ಓಕೆ, ಸುಧಾರಾಣಿ ಮೇಡಮ್ ಪಾತ್ರ ಹೇಗಿರುತ್ತೆ ಇದರಲ್ಲಿ ಅಂತ ಹೇಳಿ, ಸುಧಾರಾಣಿ ಮೇಡಮ್ ಈ ಕತೆನ ಹೇಳಿದಂಥ ಸಂದರ್ಭದಲ್ಲಿ ಅವ್ರನ್ನ ಹೇಗೆ ಕತೆ ಮೂಲಕ ಅವ್ರನ್ನ ಒಪ್ಸಿದ್ರಿ, ಕತೆ ಕೇಳಿ ಅವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಆ ದಿನಗಳ ಬಗ್ಗೆ, ಆ್ಯಂಡ್ ಶೂಟಿಂಗ್ ಸೆಟ್ಟಲ್ಲಿ ಸುಧಾರಾಣಿ ಮೇಡಮ್ ಹೇಗಿರ್ತಿದ್ರು, ಆ ಎಲ್ಲ ವಿಚಾರಗಳನ್ನ ಹಂಚ್ಕೊಳ್ಳೋದಾದ್ರೆ.
ಹ್ಞೂ ಸುಧಾರಾಣಿ ಮೇಡಮ್ ಆ್ಯಕ್ಚುಲಿ ನಾವು ಈ ಕತೆ ಬರೆದಾಗ ಒಂದು ಬ್ಲೈಂಡ್ ಮದರ್ ಕ್ಯಾರೆಕ್ಟ್ರು, ತುಂಬ ಎಮೋಷ್ನಲ್ಲಿ ಪ್ಲೇ ಪೇನ್ಫುಲ್ಲಾಗಿ ಹೋಗುವಂಥ ಕ್ಯಾರೆಕ್ಟ್ರ್ ಅದು. ಸೊ ಇದಕ್ಕೆ ಯಾರು ಸೆಟ್ ಆಗ್ತಾರೆ ಅಂದಾಗ ನಮಗೆ ನೋಡ್ತಾ ಇದ್ವಿ. ಅವ್ರು ಆ್ಯಕ್ಚುಲಿ ಕುಮಾರ್ ಗೋವಿಂದ್ ಅವ್ರ ಜೊತೆಲಿ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಮಾಡಿದರು, ಅನುರಾಗ ಸಂಗಮ. ಸೊ ಅದರಲ್ಲಿ ಅವ್ರು ಬ್ಲೈಂಡಾಗೇ ಮಾಡಿದ್ದು. ಸೊ ಅವಾಗ ನೋಡಿದಾಗ ಈ ಕ್ಯಾರೆಕ್ಟ್ರಿಗೆ ಇವ್ರು ಸೆಟ್ ಆಗ್ತಾರೆ ಅಂತ. ಸೊ ಅವ್ರಿಗೆ ಹೋಗಿ ಕತೆ ಹೇಳಿದಾಗ, ಓ ಬ್ಲೈಂಡ್ ಕ್ಯಾರೆಕ್ಟ್ರಾ ಅಂದರು. ನಾನು ಮಾಡ್ಬೋದಾ ಅಂತ ಅವ್ರು ಫಸ್ಟ್ ಕೇಳಿದ್ರು. ಮೇಡಮ್ ನೀವೇ ಮಾಡ್ತೀರಂತಲೇ ನಿಮ್ಮ ಹತ್ರ ಬಂದಿರೋದು ಅಂದಾಗ ಸರಿ ಕತೆ ಹೇಳಿ ಅಂದರು. ನಂಗೆ ಕತೆ ಇಂಪ್ರೆಸ್ ಆಗಬೇಕು ಜೊತೆ ಸುಮ್ಮನೆ ಯಾರಾದರೂ ಆ ಕ್ಯಾರೆಕ್ಟ್ರ್ ಈ ಕ್ಯಾರೆಕ್ಟ್ರ್ ಹೀರೋ ಮದರು ಅಂತಾರೆ, ಒಂದಿನ ಎರಡು ದಿನ ಶೂಟಿಂಗ್ ಮಾಡಿ ಕಳಿಸ್ಬಿಡ್ತಾರೆ, ನಂಗೆ ಕತೆ ಇಂಪ್ರೆಸ್ ಆದರೆ ಮಾತ್ರ ನಾನು ಮಾಡ್ತೀನಿ ಅಂದರು. ಸರಿ ಮೇಡಮ್ ನಾನು ಕತೆ ಹೇಳ್ತೀನಿ, ಕತೆ ಇಂಪ್ರೆಸ್ ಆದರೆ ಮಾಡಿ ಅಂದರೆ. ಸೊ ಅವ್ರಿಗೆ ಕಂಪ್ಲೀಟಾಗಿ ಕತೆ ಕೇಳ್ತಾ ಹೋದರು. ಕತೆ ಕೇಳಿ ತುಂಬ ಎಕ್ಸೈಟ್ ಆದರು. ಸೊ ಖಂಡಿತ ಮಾಡ್ತೀನಿ ಅಂತೇಳಿ ಅವ್ರು ಬಂದರು. ಸೊ ಆಮೇಲೆ ಆ ಕ್ಯಾರೆಕ್ಟ್ರು ನೀವು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗತ್ತೆ. ಸೊ ಆ ಕ್ಯಾರೆಕ್ಟ್ರು ಎಷ್ಟು ಸಿನಿಮಾಕ್ಕೆ ಇದಂದರೆ, ನಾನೊಂದು ಹೇಳ್ದನಲ್ಲ ಪ್ರತಿಯೊಬ್ಬ ತಾಯಿ ಆ ಥರ, ಬಟ್ ಇಲ್ಲಿ ತಾಯಿ ಮಗನ ಬಂದರೆ ಇದು ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಮಾಡಿ ಹಳ್ಳಿನ ಉದ್ಧಾರ ಮಾಡೋದಕ್ಕೆ ನೋಡ್ತಾರೆ. ಅವ್ರು ಕಣ್ಣು ಕಾಣಲ್ಲ, ಬಟ್ ದೃಷ್ಟಿ ಅಂದರೆ ಸ ಜ್ಞಾನ ಆ ಥರ ಅವ್ರದ್ದು ಇರತ್ತೆ ಅನ್ನೋ ಕ್ಯಾರೆಕ್ಟ್ರು. ಅದು ಸಿನಿಮಾಗೆ ತುಂಬ ಇಡೀ ಸಿನಿಮಾದ ಕತೆಗೆ ಒಂದು ಥ್ರೆಡ್ ಪಾಯಿಂಟ್ ಅದು. ಸೊ ಅದು ಅವ್ರಿಗೆ ತುಂಬ ಇಷ್ಟ ಆಯಿತು, ಅವ್ರು ಖುಷಿನೂ ಪಟ್ಟಿದ್ದಾರೆ ಇವತ್ತಿಗೂ ಸಿನಿಮಾ ನೋಡಿ. ಅವ್ರು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಡಬ್ಬಿಂಗ್ ಬಂದಾಗ ನಾನೇ ಅಂದ್ಕೊಂಡಿರಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂತ ಅವರು ಹೇಳಿದ್ರು. ಸೊ ಅವ್ರನ್ನ ಇಲ್ಲಿವರೆಗೆ ಯಾರೂ ತೋರಿಸಿಲ್ಲ, ಸುಧಾರಾಣಿ ಮೇಡಮ್ನ ಈ ಥರ ಯಾರೂ ತೋರಿಸಿಲ್ಲ. ಸುಧಾರಾಣಿ ಮೇಡಮ್ ಅಂದರೆ ಓ ಒಂದು ಮಾಡ್ರನ್ನು ಅಂದರೆ ಇವಾಗ ತುಂಬ stylish city character mother character ಇದ್ದರೆ, ಇಲ್ಲ ಯಾವುದೋ ಅತ್ತಿಗೆ ಕ್ಯಾರೆಕ್ಟ್ರ್ ಇದ್ದರೆ, ಇಲ್ಲ ಯಾವುದೋ ಲಾಯರ್ ಕ್ಯಾರೆಕ್ಟ್ರು, ಈ ಥರದ್ದೇನೋ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ರು ಬಿಟ್ಟರೆ ಈ ಥರದ್ದೊಂದು ಹಳ್ಳಿ ಕ್ಯಾರೆಕ್ಟ್ರಲ್ಲಿ ಒಂದು ಬ್ಲೈಂಡ್ ಮದರಾಗಿ ಯಾರೂ ತೋರ್ಸೋಕ್ಕೆ ಟ್ರೈ ಮಾಡಿಲ್ಲ. ಸೊ ನಾವು ಅದನ್ನು ಮಾಡಿದ್ವಿ, ಅವ್ರು ಖುಷಿಯಾಗಿದ್ದಾರೆ.
ಈಗ ಚೇತನ್ ಚಂದ್ರಶೇಖರ್ ಶೆಟ್ಟಿ ಅಂತ ಬಂದಾಗ ನಮಗೆ sambhavami yuge yuge ಸಿನಿಮಾದ ಡೈರೆಕ್ಟರ್ ಅಂತ ಗೊತ್ತು. ಬಟ್ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ, ನೀವೀಗ ಮಂಗಳೂರು, ಮೂಲತಃ ಮಂಗಳೂರು ಕಡೆಯವರು ಅಂತಲೂ ಗೊತ್ತು, ಕರಾವಳಿ ಭಾಗದವರು ಅಂತ ಹೇಳಿ. ಯಾಕೆ ಸಿನಿಮಾ ಅಂತ ಬಂದ್ರಿ? ಹತ್ತು ವರ್ಷಗಳಿಂದ ನಿಮ್ಮ ಈ ಜರ್ನಿ ಇದೆ ಅಂತ ಕೇಳ್ಪಟ್ವಿ. ಓವರಾಲ್ ನಿಮ್ಮ ಜರ್ನಿಯ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ, ಈ ಕಥೆ ಹೇಗೆ ಕ್ರಿಯೇಟ್ ಆಯಿತು ನಿಮಗೆ, ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ.
ನಾನು ಚಿಕ್ಕಲ್ಲಿಂದನೂ ಸ್ವಲ್ಪ ನಾನು ರೈಟ್ರು, ಬರಿತಾನೆ ಇದೆ, ತುಂಬ ಕತೆಗಳು ಬರೆಯೋದು, ಕವನಗಳು ಬರೆಯೋದು ಈ ಥರ ಬರ್ತಾ ಇದೆ. ಸೊ ಅದು ಹೋಗ್ತಾ ಹೋಗ್ತಾ ನಂಗೆ ಸಿನಿಮಾ ಕಡೆ ಇಂಟ್ರೆಸ್ಟ್ ಶುರು ಆಯಿತು. ಸೊ ನಾನು ನನ್ನ ಸೆಕೆಂಡ್ ಪಿ ಯು ಸಿಂಗು ಎಜುಕೇಷನ್ ಮುಗಿಸಿ ಅರ್ಧಕ್ಕೆ ಡ್ರಾಪ್ ಮಾಡಿ ಸೀದಾ ಸಿನಿಮಾ ಇಂಡಸ್ಟ್ರಿಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಬಂದು ಜಾಯ್ನ್ ಆದೆ. ಆಮೇಲೆ ತುಂಬ ಜನ ಜೊತೆ ದಿನೇಶ್ ಬಾಬು ಸರ್, ಉಮ್ಮ ಸಂಜೆ ಮಹೇಶ್, ಶೀತಾ ಅಂದರೆ ಆಮೇಲೆ ಹೊಸಬ್ರ ಜೊತೆಲೂ ತುಂಬ ಇಲ್ಲ ಇಲ್ಲ ಅಂದರೂ ಒಂದು ಏಳೆಂಟು ಜನ ಹೊಸಬ್ರ ಡೈರೆಕ್ಷನ್ ಜೊತೆಲೂ ನಾನು ವರ್ಕ್ ಮಾಡಿರೋದಂತಿದೆ. ಸೊ ಕೆಲವ್ರ ಜೊತೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಅರ್ಧಕ್ಕೆ ಬಿಟ್ಟು ಬಂದಿರೋದು ಇದೆ. ಸೊ ಆ ಥರ ಒಂದು ಟೆನ್ ಇಯರ್ಸು ಸಿನಿಮಾ ಇಂಡಸ್ಟ್ರೀಲಿ ಟ್ರಾವೆಲ್ ಮಾಡಿದ್ದೀನಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ. ಲಾಸ್ಟಲ್ಲಿ ಮಿಸ್ಟರ್ ಬ್ಯಾಚುಲರ್ ಅನ್ನೋ ಸಿನಿಮಾದಕ್ಕೆ ನಾನು ಕೋ ಡೈರೆಕ್ಟ್ರಾಗಿ ಕೆಲಸನೂ ಮಾಡಿದೆ ಡಾರ್ಲಿಂಗ್ ಕೃಷ್ಣ ಅವ್ರದ್ದು. ಸೊ ಅದಾಗ್ತಿದ್ದಂಗೆ ಈ ಸಿನಿಮಾ ಸ್ಟಾರ್ಟ್ ಆಯಿತು. ಸೊ ಈ sambhavami yuge yuge ಅಂತ ಒಂದು ಕಥೆನೇ ನಾನು ಹಳ್ಳಿಲಿದ್ದಾಗ ಈ ಕತೆ ಹುಟ್ಟಿರೋದು. ಸೊ ನಮ್ಮೂರೆಲ್ಲ ಹಳ್ಳಿ, ಸೊ ಆವಾಗ ಈ ಕತೆ ಹುಟ್ಟಿದಾಗ ಅಂದ್ಕೊಂಡೆ, ಇವಾಗ ಹಳ್ಳಿ ಸಿನಿಮಾ ಅಂದರೆ ಎಲ್ಲರೂ ಏನು ಅಂದ್ಕೊಳ್ತಾರೆ, ಯಾವುದೋ ಕಿರಾತಕ ಥರನೋ ಇಲ್ಲ ರಾಜಾಹುಲಿ ಥರನೋ ಇರತ್ತೆ ಅಂತೇಳಿ. ಅದನ್ನು ಬಿಟ್ಟು ಬೇರೆ ಏನೋ ಮಾಡಬೇಕು. ಆಮೇಲೆ ಈ ಸಿನಿಮಾ ನೋಡಿದಾಗ ಯಾರಿಗೂ ಹೋ ಇದು ತಮಿಳಲ್ಲಿ ಮಾಡಿದ್ದಾರೆ ಈ ಥರ ಸಿನಿಮಾ, ತೆಲುಗಲ್ಲಿ ಈ ಥರ ಸಿನಿಮಾ ಮಾಡಿದ್ದಾರೆ ಅನ್ನಿಸ್ಬಾರ್ದು. ಕಂಪ್ಲೀಟ್ ಒಂದು ಬೇರೆ ಥರನೇ ಸಿನಿಮಾ ಇರಬೇಕು ಅಂತ. ಇವಾಗ ಈ ಪೋಸ್ಟರ್ ನೋಡ್ರೆ ಏನು full out and out commercial cinema, Mandya ಸೈಡಿನ ಸಿನಿಮಾ ಅಂದ್ಕೊಳ್ತಾರಲ್ಲ, ಮಂಡ್ಯ ಅನ್ನೋದು ಇಟ್ಟಿರೋದು ಒಂದು ಹಳ್ಳಿ ಅಂತ. ನಾವು ಇಲ್ಲಿರೋರಿಗೆಲ್ಲ ಮಂಡ್ಯ ಅಂದರೆ ಏನಂದರೆ ಒಂದು ಹಳ್ಳಿ ಅನ್ನೋ ಥರ ನಮಗೆ ಫೀಲ್ ಸಿಗುತ್ತೆ. ಬಟ್ ಇದು ಎಲ್ಲ ಹಳ್ಳಿಗೂ ರಿಲೇಟೆಡ್ ಆಗೋಂಥ ಸಿನಿಮಾ ಇದು. ಇವಾಗ ನೀವು ಉತ್ತರ ಕರ್ನಾಟಕದಲ್ಲಿ ಹೋಗಿ ಕುತ್ಕೊಂಡ್ರು ಅಲ್ಲಿದ್ದು ರೈತರು ಹಳ್ಳಿ ಅವರಿಗೂ ಕನೆಕ್ಟ್ ಆಗುವಂಥ ಒಂದು ಸಿನಿಮಾ. ಸೊ ಕಂಪ್ಲೀಟ್ ಒಂದು ಡಿಫ್ರೆಂಟ್. ನಿಮ್ಗೆ ಇದು ಕಮರ್ಷಿಯಲ್ ಆಗಿದ್ದರು ನಿಮ್ಗೆ ಸೆಕೆಂಡ್ ಹಾಫ್ ಕಂಪ್ಲೀಟ್ ಒಂದು ಸಸ್ಪೆನ್ಸಲ್ಲಿ ಹೋಗುತ್ತೆ ಸಿನಿಮಾ. ನೀವು ಹೇಗೆ ಅಂದರೆ ಲಾಸ್ಟ್ ಸೀನ್ವರೆಗೂ ನೀವು ವೆಯ್ಟ್ ಮಾಡ್ತೀರಾ, ಲಾಸ್ಟ್ ಸೀನಲ್ಲಿ ನೀವು ಸರ್ಪ್ರೈಸ್ ಆಗ್ತೀರಾ. ಸೊ ಆ ಥರದೊಂದು ಕ್ಯಾರೆಕ್ಟ್ರು. ಆಮೇಲೆ ಅಶೋಕ್ ಅವ್ರು ಮಾಡಿರೋದು ಒಬ್ಬ ಬಿಕ್ಲ ಲಾಯರ್ ಕ್ಯಾರೆಕ್ಟ್ರು, ಅವ್ರು ಬಿಕ್ಲ ಕೃಷ್ಣ ಅಂತಲೇ ಅವ್ರ ಹೆಸರು. ಸೊ ಅವ್ನು ಯಾವ ಕೇಸು ಗೆಲ್ಲಲ್ಲ. ಸೊ ಅಂಥವ್ನು ಲಾಸ್ಟಲ್ಲಿ ಏನು ಮಾಡ್ತಾನೆ ಅನ್ನೋದು ಒಂದು ಸಸ್ಪೆನ್ಸಾಗಿ ಹೋಗುತ್ತೆ. ಅಂದರೆ ಒಂದು ಹೀರೋ ಬಗ್ಗೆ ಇದ್ರ ಬಗ್ಗೆ ಹೋದಾಗ ಒಬ್ಬ ಅಂದರೆ ಅವ್ನು ಫುಲ್ ಆಟ ಆಡ್ಕೊಂಡು ಅವ್ರ ಬಗ್ಗೆ ಲೇವಡಿ ಮಾಡ್ಕೊಂಡೇ ಆಟ ಆಡ್ಕೊಂಡೇ ಹೋಗ್ತಾರೆ. ಸೊ ಆ ಥರ ಒಂದು ಕ್ಯಾರಿ ಆಗ್ತಾ ಇರತ್ತೆ. ಹೀರೋದು ಹಾಗೆ, ಅಂದರೆ ಅವನು ಗ್ರಾಮ ಪಂಚಾಯತಿ ಪ್ರೆಸಿಡೆಂಟಾಗೆಲ್ಲ ಒಳ್ಳೇದು ಮಾಡ್ಕೊಂಡು ಹೋಗ್ತಾನೆ. ಅಂದರೆ ಇಲ್ಲಿ ಹೀರೋಗೆ ಸ್ವಲ್ಪ ಕಮರ್ಷಿಯಲ್ ಆಗಿ ಪ್ರೆಸೆಂಟ್ ಆಗಿರುತ್ತೆ ಯಾರಿಗೆ, ಜೈ ಶೆಟ್ಟಿ ಅವರಿಗೆ. ಅಶೋಕ್ ಅವರಿಗೆ ಹೇಗೆ ಅಂದರೆ ಒಂದು ಕಂಟೆಂಟ್ ಟ್ರಾವೆಲ್ ಮಾಡುವಂಥ ಕ್ಯಾರೆಕ್ಟರ್ ಆಗಿರುತ್ತೆ. ಸೊ ಅವ್ರಿಗೆ ಉಳಿದಿರೋ ಆರ್ಟಿಸ್ಟ್ಗಳು ಪ್ರತಿಯೊಬ್ಬ ಆರ್ಟಿಸ್ಟ್ ಬಂದರು ಅವ್ರಿಗೆ ಅವ್ರದ್ದೇ ಆದ ಒಂದು ಮಹತ್ವ ಇದೆ ಈ ಸಿನಿಮಾದಲ್ಲಿ. ಏನೋ ಬಂದರು ಸುಮ್ಮನೆ ಹೋದರು ಅನ್ನೋ ಥರ ಇಲ್ಲ. ಆಮೇಲೆ ಆ ಕ್ಯಾರೆಕ್ಟ್ರಿಗೆ ಇದೇ ಥರದ ಆರ್ಟಿಸ್ಟ್ಗಳು ಬೇಕು. ಇವಾಗ ಒಂದು ಸಿ ಐ ಡಿ ಆಫೀಸರ್ ಅಂದರೆ ಅದಕ್ಕೆ ಅಶ್ವಿನ್ ಹಾಸನ್ ಅವ್ರು ಬೇಕು. ಒಂದು ಇನ್ಸ್ಪೆಕ್ಟರ್ ಅಂದರೆ ಓಕೆ ಅದಕ್ಕೆ ಯಾರು ಸೆಟ್ ಆಗ್ತಾರೆ ಅಂದರೆ ನಮ್ಗೆ ವೆಂಕಟೇಶ್ ಪ್ರಸಾದ್ ಸೆಟ್ ಆಗ್ತಾರೆ ಅನ್ನಿಸ್ತು. ಅದೊಂದು ಕಂಪ್ಲೀಟ್ ಡಿಫ್ರೆಂಟ್ ಆದೊಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು. ಸೊ ಒಬ್ಬ ವಿಲನ್ ಅಂದ ತಕ್ಷಣ ಬಾಲಣ್ಣ ನೆನಪಾಗ್ತಾರೆ. ಸೊ ಈ ಥರ ಪ್ರತಿಯೊಬ್ಬರೂ ಈ ಸಿನಿಮಾಗೆ ಆ್ಯಡ್ ಆಗಿ ಆಗಿರೋಂಥದ್ದೇ sambhavami yuge yuge. ಸೊ ನನ್ನ ಮೊದಲನೇ ಡೈ ಡೈರೆಕ್ಷನ್ಗೆ ಇಷ್ಟೊಂದು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಸಿಕ್ಕಿರೋದು ಅದು ನನ್ನ ಅದೃಷ್ಟ ಅಂದ್ಕೊಳ್ತೀನಿ. ಎಲ್ಲದಾಗೆ ಹೆಚ್ಚಾಗಿ ಹೇಳಬೇಕು ಅಂದರೆ ಇದು ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ನಮ್ಮ ಬ್ಯಾನರಿಗೆ ಹೇಳಬೇಕು, ನಮ್ಮ ಮೇಡಮ್ ಪ್ರತಿಭಾ ಮೇಡಮ್ ಅವರಿಗೆ ಹೇಳಬೇಕು. ಸೊ ಇದೆಲ್ಲ ಅವರಿಂದ ಆಗಿರೋದು. ಸೊ ಅದು ಖುಷಿ ಆಗ್ತಾ ಇದೆ.
ಓಕೆ ಸರ್, ಫೈನಲಿ ಹತ್ತು ವರ್ಷಗಳ ಈ ಜರ್ನಿಯಲ್ಲಿ ತುಂಬ ನೋವುಗಳಿರುತ್ತೆ, ತುಂಬ ಅವಮಾನಗಳಿರುತ್ತೆ, ತುಂಬ ಜೀವನ ಪಾಠಗಳಿರುತ್ತೆ. ನೀವು ಅನುಭವಿಸಿದ ಯಾವುದಾದ್ರು ಒಂದು ಪಾಠದ ಪಾಠವನ್ನು ಈ ಸಂದರ್ಭದಲ್ಲಿ ಹೇಳೋ ಮೂಲಕ ನೀವು ಮಾತನ್ನ ಅದ್ರಲ್ಲಿ ಯಾವ್ದಾದ್ರು ಒಂದು, ಯಾಕಂದ್ರೆ ಅದು ಸ್ಫೂರ್ತಿ ಆಗಲಿ ನೋಡಿ, ಇವತ್ತು ಇದೊಂದು ಮಾಡಿದ್ದೀರಾ, ಒಂದು ಸ್ಟಾರ್ಗಳನ್ನ ಹಾಕೊಂಡು ಸಿನಿಮಾ ಮಾಡಿದ್ದೀರಾ, ಅಷ್ಟು ಈಸಿ ಅಲ್ಲ.
ಅಂದರೆ ತುಂಬ ಇದೆ. ಅಂದರೆ ನಾವು ಹೇಳಿದ್ರು ಅದು ಹಾಂ ಅಂದರೆ ಇಲ್ಲ. ಈಗ ನನ್ನ ಪ್ರಕಾರ ಸ್ಫೂರ್ತಿ ಅನ್ನೋದಕ್ಕಿಂತ ನಾನು ಪ್ರತಿಯೊಬ್ಬ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಬರೋನಿಗೂ ಅವನದೇ ಅದೊಂದು ಕಷ್ಟ ಇದೆ. ಯಾಕೆ ಅಂದರೆ ಸಿನಿಮಾ ರಂಗದಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟಿಗೂ ಒಂದು ಯೂನಿಯನ್ ಅಂತ ಇದೆ, ಅವ್ರಿಗೆ ಇಂಥದ್ದೇ ಒಂದು ಪೇಮೆಂಟು ಅಂತ ಇದೆ. ಈಗ ಒಂದು ಲೈಟಿಂಗ್ಸ್ ಅವರಿಂದ ಹೇಳಿದ್ರೆ ಅವನಿಗೆ ಡೈಲಿ ಇಷ್ಟೇ ಒಂದು ಪೇಮೆಂಟು ಅಂತ ಇರುತ್ತೆ. ಬಟ್ ಇದರಲ್ಲಿ ಯಾವುದು ಪೇಮೆಂಟ್ ಇಲ್ಲದೆ ಏನೂ ಇಲ್ಲದೆ ಮುಂದೆ ಫ್ಯೂಚರ್ ನಾವು ಒಂದು ಡೈರೆಕ್ಷನ್ ಮಾಡಬೇಕು ಅಂತ ಕನ್ಸು ಕಟ್ಕೊಂಡು ವರ್ಕ್ ಮಾಡೋದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮಾತ್ರನೇ. ಸೊ ಉಳಿದಿರೋ ಎಲ್ಲ ಯಾವುದೇ ಡಿಪಾರ್ಟ್ಮೆಂಟ್ ಇದೆ, ಇವಾಗ ಒಂದು ಇಪ್ಪತ್ನಾಲ್ಕು ಡಿಪಾರ್ಟ್ಮೆಂಟ್ ಏನಿದೆ ಎಲ್ರಿಗೂ ಅವ್ರದ್ದೇ ಅಂತ ಒಂದು ಪೇಮೆಂಟ್ ಅಂತ ಇರುತ್ತೆ. ಬಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಪೇಮೆಂಟ್ ಇರಲ್ಲ. ಎಷ್ಟೋ ಸಿನಿಮಾಗಳಲ್ಲಿ ಇವಾಗ ಅವಕಾಶಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಇಲ್ಲ ಒಂದು ಊಟ ಸಿಕ್ಕರೆ ಸಾಕು ನಮಗೆ, ಒಂದು ಆಫೀಸಲ್ಲಿ ಮಲಗಕ್ಕೆ ಜಾಗ ಸಿಕ್ಕರೆ ಸಾಕು ಅಂತಲೂ ಕೆಲಸ ಮಾಡಿದ ದಿನಗಳಿರುತ್ತೆ. ಸೊ ಅದು ನಾನು ಅನುಭವಿಸಿದ್ದೀನಿ, ತುಂಬ ಜನ ಅದನ್ನು ಅನುಭವಿಸಿದ್ದಾರೆ. ನಾನು ಮೋಸ್ಟ್ಲಿ ತುಂಬ ಒಂದು ಐದಾರು ಸಿನಿಮಾ ನಾನು ಏನು ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಸೊ ರೂಮ್ ಕಟ್ಕೊಂಡು ಪೇಮೆಂಟೇ ಇಲ್ಲ ಅಂದರೆ ಬೆಂಗಳೂರಲ್ಲಿ ಇರಬೇಕು, ಮನೆ ರೆಂಟ್ ಕಟ್ಟಬೇಕು, ಊಟ ಮಾಡಬೇಕು ಅಂದ್ರೆ ಆಗಲ್ಲ. ಯಾವುದೋ ಒಂದು ಸಿನಿಮಾ ಅವಕಾಶ ಸಿಕ್ಕರೆ ಸಾಕು, ಅಲ್ಲೊಂದು ಇರೋದಕ್ಕೆ ಜಾಗ ಸಿಕ್ಕರೆ ಸಾಕು, ಒಂದು ನಮಗೊಂದು ಊಟ ಸಿಕ್ಕರೆ ಸಾಕು, ಒಂದು ಸಿನಿಮಾದ ಕೆಲಸ ಕಲಿಯೋದಕ್ಕೆ ಅವಕಾಶ ಸಿಕ್ಕರೆ ಸಾಕು ಅಂತ ಎಷ್ಟೋ ಸಿನಿಮಾ ಮಾಡಿರೋದು ಇದೆ.
ನಾನು ಅಂತಲ್ಲ, ಆಲ್ಮೋಸ್ಟ್ ಕನ್ನಡ ಚಿತ್ರರಂಗದ ಬೇರೆ ಚಿತ್ರರಂಗದ ಬಗ್ಗೆ ನಾನು ಹೇಳೋಕೆ ಹೋಗಲ್ಲ, ಬಟ್ ಕನ್ನಡ ಚಿತ್ರರಂಗದಲ್ಲಿ ಆ ಥರ ತುಂಬ ನಡೆಯುತ್ತೆ. ಆಲ್ಮೋಸ್ಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಕೊಂಡು ಎಷ್ಟೋ ಜನ ಡೈರೆಕ್ಟರ್ ಆದವರು ಎಲ್ಲರೂ ಇದನ್ನು ಅನುಭವಿಸ್ತಾರೆ. ಆ್ಯಕ್ಚುಲಿ ರಿಷಬ್ ಶೆಟ್ಟಿ ಸರ್ ಹಿಂದೊಂದು ಮಾತು ಹೇಳಿದರು, ನಾವೆಲ್ಲ ಏನು ಇಲ್ಲ ಈ ಥರ ಎಲ್ಲ ಒದ್ದಾಡಿದ್ದೀವಿ ಅಂತ. ಸೊ ಅದನ್ನು ಅದು ನಿಜ, ಅವ್ರು ಇವತ್ತು ಹೇಳಿದ್ರು. ಅದಕ್ಕೆ ನಮ್ಮ ಸಿನಿಮಾದಲ್ಲಿ ಪ್ರತಿಯೊಬ್ಬ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೂ ಅವನಿಗೆ ಇಂಥದ್ದೇ ಅಂತ ಒಂದು ಪೇಮೆಂಟ್ ಫಿಕ್ಸ್ ಮಾಡಿರ್ತೀವಿ ಅಂತ. ಸೊ ಅದು ಇವತ್ತು ನಿನ್ನೆ ಒಂದಿಷ್ಟು ಜನ ಡೈರೆಕ್ಟರ್ಗಳು ಅದನ್ನು ರೂಢಿ ಮಾಡ್ಕೊಳ್ತಾರೆ. ನಾನು ನನ್ನ ಸಿನಿಮಾದಲ್ಲಿ ಹಾಗೆ ನಾನು ಆ ಥರ ಅನುಭವಿಸಿದ್ದೀನಿ, ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಯಾರಿಗೂ ಆ ಥರ ಆಗ್ಬಾರ್ದು. ಪ್ರತಿಯೊಬ್ಬ ಅನು ಒಬ್ಬ ಹೊಸ ಹುಡುಗ ಬಂದರೂ ಅವನಿಗೆ ಮಿನಿಮಮ್ ನಿಂಗೆ ಇಷ್ಟು ಪೇಮೆಂಟ್ ಇದೆ, ಸೊ ಎಲ್ಲದಕ್ಕೂ ಅವನಿಗೆ ಏನೇನು ಅರೇಂಜ್ಮೆಂಟ್ ಮಾಡಬೇಕು ಆ ಥರ ಮಾಡ್ಕೊಂಡೇ ಮಾಡಿರೋವಂಥದ್ದು. ಸೊ ಅದು ಪ್ರತಿಯೊಬ್ಬ ಡೈರೆಕ್ಷನ್ ಮಾಡೋನಿಗೂ ಅದು ಸ್ಫೂರ್ತಿ ಅಂತ ಹೇಳಲ್ಲ, ಎಲ್ಲರೂ ಅನುಭವಿಸಿರ್ತಾರೆ ಅದು. ಸೊ ಅನುಭವಿಸ್ಕೊಂಡೇ ಬರಬೇಕಾಗತ್ತೆ, ಇಂಡಸ್ಟ್ರಿ ಆಗಿದೆ.
ಎಸ್, ಡೈರೆಕ್ಟರ್ ಮಾತನ್ನ ಕೇಳಿದ್ರಿ. ಇದೀಗ ನನ್ನ ಜೊತೆ sambhavami yuge yuge ಸಿನಿಮಾದ ನಾಯಕ ನಟ ಜೈ ಶೆಟ್ಟಿ ಅವರು ಇದ್ದಾರೆ. ಮೂಲತಃ ಕುಂದಾಪುರದ ಕಡೆಯವರು, ಬಾರ್ಡರ್ ಶಿವಮೊಗ್ಗ ಹತ್ರ. ಯಾಕೆ ಸಿನಿಮಾಗೆ ಬಂದರು, sambhavami yuge yuge ಬಗ್ಗೆ ಏನು ಹೇಳ್ತಾರೆ, ಇವರ ಐ ಬಗ್ಗೆ ನಾವು ಆಫ್ the camera ತುಂಬ ಮಾತಾಡಿದ್ವಿ. ಈ ಕ್ಯಾಮ್ರಾ ಮುಂದೆ ಇವರ ಕಣ್ಣಿನ ಬಗ್ಗೆ ಇವರು ಏನು ಹೇಳ್ತಾರೆ, ಜೊತೆಗೆ ಸಿನಿಮಾದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ನಮಸ್ತೆ ಜೈ ಶೆಟ್ಟಿ ಅವರೇ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. sambhavami yuge yuge ಸಿನಿಮಾದ ಬಗ್ಗೆ, ಸಿನಿಮಾದಲ್ಲಿ ನಾಯಕ ನಟನಾಗಿ ಮಿಂಚ್ತಾ ಇದ್ದೀರಾ. ಇನ್ನೇನು June twenty first cinema release ಆಗ್ತಾ ಇದೆ. ಎಷ್ಟು ಎಕ್ಸೈಟಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ?
ತುಂಬ ಕಾತರ ಇದೆ. ಎಕ್ಸೈಟ್ಮೆಂಟ್ ಏನಂದರೆ ಎಲ್ಲ ಕಡೆ ಬಟರ್ಫ್ಲೈ ಓಡ್ತಾ ಇದೆ. ಇನ್ನೇನು ಡೇಟ್ ಹತ್ತಿರ ಬರ್ತಾ ಇದೆ. ಈ ಇವತ್ತು ಸೆಕೆಂಡ್, ಇನ್ನು ಟ್ವೆಂಟಿ ಡೇಸ್ ಮುಗ್ದೋಗಿದೆ ಗೊತ್ತಾಗಲ್ಲ, ಹಂಗಿದೆ.
ಹೌದು. ಹ್ಮ್
ಇನ್ನೇನಂದರೆ ಒಂದೊಳ್ಳೆ ಕಥೆನೇ ಇಟ್ಕೊಂಡು ಬರ್ತಾಯಿದ್ದೀವಿ ವಿತ್ ಗುಡ್ ಸ್ಕ್ರೀನ್ ಪ್ಲೇ.
ಹ್ಮ್ ಹ್ಮ್
ಈ ಥರದೊಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ಬಂದಿರಲಿಕ್ಕಿಲ್ಲ ಅನ್ನೋ ಭಾವನೆ ಇದೆ.
ಹ್ಮ್ ಹ್ಮ್
ಸೊ ಔಟ್ಪುಟ್ ನೋಡಿದಾಗಲೂ ನಮಗೊಂದು ಸ್ಟ್ರಾಂಗ್ ಕಾನ್ಫಿಡೆನ್ಸ್ ಇದೆ, ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಏನೋ ಒಂದು ಮಟ್ಟಕ್ಕೆ ಹೋಗುತ್ತೆ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಜನ ಹೆಂಗೆ ತೊಗೊತಾರೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಅದು ಥಿಯೇಟ್ರ್ ಮುಂದೆ ಜನರ ಮುಂದೆ ಬಂದಾಗಲೇ ನಾವು ನೋಡಬೇಕು, ಕಾದು ಕಾದು ನೋಡಬೇಕಾಗಿದೆ ಈಗ.
ಹ್ಮ್ ಹ್ಮ್ ಓಕೆ, ನಮ್ಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ತುಂಬ ಸಾಫ್ಟ್ ನೇಚರ್ ಇರುವಂತಹ ಹೀರೋ ನೀವು ಅಂತ. ಬಟ್ ನಿಮ್ಮ ಲುಕ್ ಹಾಗಿಲ್ಲ, ತುಂಬ ನಿಮ್ಮ ಲುಕ್ ತುಂಬ ಖಡಕ್ ಆಗಿದೆ. ನಿಮ್ಮ ಐ ನೂರಾರು ಮಾತುಗಳನ್ನು ಹೇಳ್ತಾ ಇದೆ. ನಿಮ್ಮ ಕಣ್ಣಿನ ರಹಸ್ಯದ ಬಗ್ಗೆ ಹೇಳೋದಾದ್ರೆ?
ಮೊದಲು ನಮ್ಮ ಡೈರೆಕ್ಟ್ರಿಗೆ ಅನಿಸಿದ್ದದೇ ನನಗೆ ಸ್ಟಾರ್ಟಿಂಗಲ್ಲಿ ಬಂದು ಕತೆಗಳು ಹೇಳಬೇಕಾದ್ರೆ ಅವ್ರು ನನಗೆ ಒಂದಷ್ಟು ಲವ್ ಸ್ಟೋರಿಗಳು ಹೇಳ್ತಾಯಿದ್ರು, ಆಮೇಲೆ ಎಮೋಷ್ನಲ್ ಇರೋ ಕತೆಗಳನ್ನ ಹೇಳ್ತಾಯಿದ್ರು.
ಹಾಂ ಹ್ಮ್ ಹ್ಮ್ ಹ್ಮ್
ಸರ್ ಇದು ಬೇಡ ಇದು ಬೇಡ, ನನಗೆ ಏನೋ ಹೊಸದಾಗಿ ಬೇಕು, ಬೇರೆ ಥರ ಕತೆಗಳು ಬೇಕು ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಹೇಳ್ತಾ ಹೇಳ್ತಾ ಒಂದು ಐದಾರು ಕತೆಗಳು ಹೇಳಿದ್ರು.
ಹ್ಮ್
ನಾವು ಬೆಳಗಿಂದ ಡಿಸ್ಕಸ್ ಮಾಡ್ತಾಯಿದ್ವಿ. ಆಮೇಲೆ ಮಧ್ಯಾಹ್ನ ಆಯಿತು, ಅದ ನಂತರ ಊಟ ಮಾಡ್ಕೊಂಬಂದ್ವಿ. ಸೊ ಇದ್ಯಾವುದು ವರ್ಕ್ ಆಗಲ್ಲ ಅಂತೇಳಿ ಒಂದು ಕತೆ ಇದೆ ಹೇಳ್ತೀನಿ ಅಂತೇಳಿ ಊಟ ಮಾಡ್ಕೊಂಡು ಬಂದಾದಮೇಲೆ ಹೇಳಿದ್ರು. ಆವಾಗ ಹೇಳಿದ ಕತೆನೇ ಈ ಕತೆ.
ಹ್ಮ್
ಸೊ ಕತೆ ಹೇಳಿದಾಗ ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಆ ಕ್ಯಾರೆಕ್ಟ್ರ್ ಬಂದು ಕೂಲಾಗಿರುತ್ತೆ ಈ ಸಿನಿಮಾದಲ್ಲಿ.
ಹ್ಮ್.
ಫಸ್ಟ್ ಹಾಫಲ್ಲೆಲ್ಲ ಕೂಲಾಗಿರುತ್ತೆ, ಆಮೇಲೆ ಸೆಕೆಂಡ್ ಹಾಫಲ್ಲಿ ವೈಲೆಂಟ್ ಆಗಿಬಿಡುತ್ತೆ.
ಹ್ಮ್. ಹ್ಮ್.
ಸೊ ಫಸ್ಟ್ ಹಾಫಲ್ಲ ಪೋರ್ಷನ್ ಫಸ್ಟಿಗೆ ಶೂಟ್ ಆಯಿತು. ಆಮೇಲೆ ಸೆಕೆಂಡ್ ಹಾಫಲ್ಲಿ ಫೈಟ್ಗಳು ಇವೆಲ್ಲ ಬರ್ತಾ ಹೋಗ್ತಾ ಡೈರೆಕ್ಟ್ರಿಗೆ ಅನ್ಸೋಕ್ಕೆ ಶುರು ಆಯಿತು, ಇದು ನಾನು ಅಂದ್ಕೊಂಡಿರೋ ಥರ ಇಲ್ಲ ಈ ಕ್ಯಾರೆಕ್ಟ್ರು, ಬೇರೆ ಲೆವೆಲ್ಗೆ ಇದೆ.
ಹ್ಮ್. ಹ್ಮ್. ಹ್ಮ್.
ಜೈ, ನಿಮಗೆ ಈ ಥರ ಲವ್ ಸ್ಟೋರಿ ಎಲ್ಲ ಸೂಟ್ ಆಗಲ್ಲ, ನೀವು ಮಾಡಿದ್ರೆ ಕಮರ್ಷಿಯಲ್ ಆಗೇ ಮಾಡಬೇಕು, ಆ ಥರ ನಿಮ್ಮ ಐಯಲ್ಲಿದೆ, ಫೇಸಲ್ಲಿ ಕಾಣಿಸುತ್ತೆ.
<laughs> ಹಾಂ, ಹಾಂ. ಹಾಂ.
ಅದು ನನಗೂ ಫಸ್ಟ್ ಗೊತ್ತಾಗಲಿಲ್ಲ, ಇವಾಗ ಕಾಣಿಸ್ತಾ ಇದೆ ಅಂತೇಳಿ ಅವ್ರಿಗೂ ಆಮೇಲೆ ಅನುಭವ ಆಯಿತು.
ಹಾಂ.
ಸೊ ಇದೇ ನನ್ನ ಕಣ್ಣಿನ ರಹಸ್ಯ.
ಓಕೆ ಓಕೆ ಜೈ ಶೆಟ್ಟಿ ಅವರೇ, ಇದು ನಿಮ್ಮ ಮೊದಲ ಸಿನಿಮಾ, ಸೊ ಎರಡನೇ ಸಿನಿಮಾ, ಬಟ್ sambhavami yuge yuge ಮೂಲಕ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಿರುವಂಥದ್ದು.
ಎರಡನೇ ಸಿನಿಮಾ.
ನಿಮ್ಮ ಸಿನಿಮಾ ಜರ್ನಿಯ ಬಗ್ಗೆ ಹೇಳೋದಾದ್ರೆ, ಹೇಗೆ ಎಂಟ್ರಿ ಕೊಟ್ರಿ, ಇದ್ರ ಬಗ್ಗೆ ಎಲ್ಲ ಡಿಟೇಲ್ ಆಗಿ ಹೇಳಿದ್ರೆ, ಯಾಕೆ ಇಷ್ಟ ಸಿನಿಮಾ ಅಂತಂದ್ರೆ ಅಂತ ಹೇಳಿ.
ಹೌದು. ಹ್ಞೂ ಸಿನಿಮಾ ಅಂದರೆ ನಾನು ಮುಂಚೆ ಚಿಕ್ಕವನಿಂದನೂ ಸ್ಕೂಲು ಕಾಲೇಜಲ್ಲಿ ಇರಬೇಕಾದ್ರೆ ಸಿನಿಮಾ ಅಂದರೆ ತುಂಬ ಹುಚ್ಚು ನನಗೆ.
ಹ್ಮ್. ಹ್ಮ್. ಹ್ಮ್.
ಈವನ್ ಚಿಕ್ಕ ಒಂದು ಚಿಕ್ಕ ಹುಡುಗ ಸ್ಕೂಲ್ ಪ್ರೈಮರಿಲಿ ಇರಬೇಕಾದ್ರೂ ಟಿ ವಿ ನೋಡೋದಂದರೆ ತುಂಬ ಜಾಸ್ತಿ.
ಹ್ಮ್. ಹ್ಮ್.
ಸಿನಿಮಾಗಳು, ಕಾಮಿಡಿ ಸೀರಿಯಲ್ಗಳು ಇವೆಲ್ಲ ತುಂಬ ನೋಡ್ತಾಯಿದ್ದೆ.
ಹ್ಮ್.
ಆನಂತರ ಕಾಲೇಜ್ಗೆಲ್ಲ ಬಂದಾದಮೇಲೆ ನಮ್ಮೂರಲ್ಲಿ ಥಿಯೇಟ್ರಲ್ಲಿ ರಿಲೀಸ್ ಆಗೋ ಸಿನಿಮಾ ನಾನು ಯಾವುದೂ ಮಿಸ್ ಮಾಡ್ತಾಯಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ಸಿನಿಮಾ ನೋಡಲೇಬೇಕು, ನೋಡಿಲ್ಲ ಅಂದರೆ ಏನೋ ಒಂದು ಗಿಲ್ಟು, ಅಯ್ಯೋ ಏನೋ ಮಿಸ್ ಮಾಡಿದ್ದೀನಿ ಅನ್ನೋ ಥರ.
ಹ್ಮ್.
ಆನಂತರ ಇವಾಗಲೂ ಅಷ್ಟೇ, ವಾರದಲ್ಲಿ ಒಂದು ಎರಡು ಸಿನಿಮಾ ನೋಡಿಲ್ಲ ಅಂದರೆ ನನಗೆ ತೃಪ್ತಿ ಇರೋಲ್ಲ.
ಹ್ಮ್.
ಸೊ ಸಿನಿಮಾ ಅಂದರೆ ಒಂಥರ ಹುಚ್ಚು. ಆಮೇಲೆ ನಾನೊಂದು ಬ್ಯಾಂಗ್ಳೂರು ಬಂದೊಂದು ಹದಿಮೂರು ವರ್ಷ ಆಗಿದೆ.
ಹ್ಮ್.
ಸೊ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ, ದುಡಿತಾ ಇದ್ದೀನಿ ಎಲ್ಲ ಹೌದು, ಬಟ್ ಏನಾದರೂ ಮಾಡಬೇಕನ್ನೋದು ಒಂದು ಛಲ ಇತ್ತು ನಂಗೆ ಒಳಗಡೆ.
ಹ್ಮ್. ಹ್ಮ್.
ಆಮೇಲೆ ಏನು ಮಾಡೋದಂತ ಯೋಚನೆ ಮಾಡಬೇಕಾದ್ರೆ ಮಾಡ್ಲಿಂಗೆಲ್ಲ ಸೇರ್ಕೊಳ್ಳೋಣ ಅಂತೇಳಿ ಎಲ್ಲ ಒಂದು ಯೋಚನೆ ಬಂದಿತ್ತು.
ಹ್ಮ್.
ಆ ಮಧ್ಯದಲ್ಲಿ ಸಿನಿಮಾಕ್ಕೆ ಎಂಟ್ರಿ ಕೊಟ್ಟರೆ ಹೆಂಗಿರುತ್ತೆ, ನನಗೆ ನಾವೇನಾದರೂ ಒಂದು ಅಚೀವ್ ಮಾಡಬೇಕಂದ್ರೆ ನಮ್ಮ ನಮ್ಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದನ್ನು ಮಾಡಿದ್ರೆ ನಾವು ಸಕ್ಸಸ್ ಆಗೋಕ್ಕೆ ಈಸಿ ಆಗುತ್ತೆ ಅನ್ನೋದು ಇರೋ ಸತ್ಯ.
ಹ್ಮ್. ಹ್ಮ್.
ಸೊ ಹಾಗಾಗಿ ಸಿನಿಮಾ ಮಾಡಬೇಕಂತೇಳಿ ಯೋಚನೆ ಬಂದಾಗ ಆವಾಗ ನಾವು ನಮ್ಮ ಫ್ರೆಂಡ್ ಒಬ್ಬರು ಡೈರೆಕ್ಟ್ ಇದ್ದರು, ಅವ್ರ ಮೂಲಕ ಪ್ರೊಡ್ಯೂಸರ್ನ ಹುಡುಕ್ತಾಯಿದ್ವಿ. ಆಮೇಲೆ ಅವ್ರ ಫ್ರೆಂಡ್ ಒಬ್ಬರು ಪ್ರೊಡ್ಯೂಸರ್ ಸಿಕ್ಕಿದ್ರು.
ಹ್ಮ್.
ಆವಾಗ ನೈನ್ಟೀನ್ ಸೆವೆಂಟಿ ಫೈವ್ ಅಂತ ಮೂವಿ ಆಯಿತು.
ಹ್ಮ್. ಹ್ಮ್.
ಅದಾದಮೇಲೆ ಅದು ರಿಲೀಸ್ ಆಗ್ತಿದ್ದಂಗೆ ನೆಕ್ಸ್ಟ್ ನನಗೆ ಚೇತನ್ ಸರ್ ಸಿಕ್ಕಿದ್ರು.
ಹ್ಮ್.
ಆನಂತರ ಇದು ಸ್ಕ್ರಿಪ್ಟ್ ಚೆನ್ನಾಗಿದೆ ಅಂತೇಳಿ ನಾವು ತೊಗೊಂಡೋಗಿ ನಮ್ಮ ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟಲ್ಲಿ ಪ್ರೊಡ್ಯೂಸರ್ಗೆ ಸ್ಕ್ರಿಪ್ಟ್ ಬಗ್ಗೆ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ವಿ.
ಹ್ಮ್.
ಆವಾಗ ಹೇಳಿದ ತಕ್ಷಣ ಅವರು ಟಕ್ಕಂತ ಒಪ್ಕೊಂಬಿಟ್ರು.
ಹ್ಮ್. ಹ್ಮ್.
ಅದನ್ನು ಅಂದರೆ ಅವ್ರ ಪ್ರೊಡ್ಯೂಸರ್ ಹಾಗೆ ಈಸಿಯಾಗಿ ಕತೆಗಳನ್ನ ಒಪ್ಕೊಳ್ಳೋರಲ್ಲ, ಏನಕ್ಕಂದರೆ ಅವರಿಗೆ ಸಿನಿಮಾ ಬಗ್ಗೆ ಅಷ್ಟೊಂದು ನಾಲೆಜ್ ಇದೆ.
ಹ್ಮ್. ಹ್ಮ್.
ಸೊ ಒಪ್ಕೊಂಡ ತಕ್ಷಣ ನಮಗೂ ಶಾಕ್ ಆಯಿತು, ಏನು ಸಡನ್ನಾಗಿ ಒಪ್ಕೊಂಬಿಟ್ರು ಅಂತೇಳಿ.
ಹ್ಮ್.
ಬಟ್ ಏನಂದರೆ ನಮಗೆ ಆಮೇಲೆ ರಿಯಲೈಸ್ ಆಗಿದ್ದು ಕತೆ ಎಷ್ಟು ಚೆನ್ನಾಗಿದೆ, ಕಂಟೆಂಟ್ ಇದೆ, ಪ್ರೊಡ್ಯೂಸರು ಎಕ್ಸ್ಪೆಕ್ಟ್ ಮಾಡ್ತಿದ್ದು ಅದನ್ನೇ, ನಾವು ಅದನ್ನೇ ಇಟ್ಕೊಂಡಿರೋ ಇಂಟೆನ್ಷನ್ ಅದನ್ನೇ, ಇವಾಗ ಜನಕ್ಕೆ ಬೇಕಾಗಿರೋದು ಅದನ್ನೇ.
ಹ್ಮ್. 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 ಹ್ಮ್.
ಸೊ ಅಲ್ಲಿಂದ ಶುರುವಾಗಿ ಆಲ್ಮೋಸ್ಟ್ ಒನ್ ಇಯರ್ ಜರ್ನಿ ಇವತ್ತು ರಿಲೀಸಿಗೆ ಬಂದು ನಿಂತಿದೆ.
Okay, super. ಹೇಗಿತ್ತು ಎಕ್ಸ್ಪೀರಿಯನ್ಸು? ಸುಧಾರಾಣಿ ಮೇಡಮ್ ಇದ್ದರು, ಪ್ರಮೋದ್ ಶೆಟ್ಟಿ ಇದ್ದರು, ತಾರಾ ಬಳಗ ದೊಡ್ಡ ಮಟ್ಟದಲ್ಲಿದೆ. ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ, ಯಾವ್ದಾದ್ರು ಒಳ್ಳೆ ಮೆಮೊರಿ ಇದ್ದರೆ ಶೇರ್ ಮಾಡೋದಾದರೆ.
ಮೆಮೊರಿ ನಾನು ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತೀನಿ.
ಹ್ಮ್.
ಸ್ಪೆಷಲಿ ಸುಧಾರಾಣಿ ಮೇಡಮ್ ಜೊತೆ.
ಹ್ಮ್ ಹ್ಮ್
ಅಂದರೆ ಫಸ್ಟಿಗೆ ಅವರೇ ನಮ್ಮ ಮದರ್ ಕ್ಯಾರೆಕ್ಟರ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹ್ಮ್
ಬಟ್ ಆಮೇಲೆ ಇದಕ್ಕೆ ಈ ಕ್ಯಾರೆಕ್ಟ್ರಿಗೆ ಒಂದು ವೆಯ್ಟೇಜ್ ಇರೋ ಆರ್ಟಿಸ್ಟ್ ಬೇಕು ಅಂತೇಳಿ ಡಿಸೈಡ್ ಆದಾಗ ಮೇಡಮ್ ನೆನಪಾಗಿದ್ದು.
ಹ್ಮ್
ಅವ್ರಿಗೆ ಫೋನ್ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಒಪ್ಕೊಂಬಿಟ್ರು.
ಹ್ಮ್
ಕತೆ ಕೇಳಿದ ತಕ್ಷಣ ಸರಿ ಆಯಿತು ಬರ್ತೀನಿ, ಡೇಟ್ ಇದ್ದಿದ್ದು ಡೇಟ್ ಕೊಡ್ತೀನಿ ಅಂತೇಳಿ.
ಹ್ಮ್
ಆವಾಗಲೂ ಅವರು ಮೆನ್ಷನ್ ಮಾಡೋದು ಏನಂದರೆ, ನಾನು ಯಾರಿಗೂ ಫೋನಲ್ಲೇ ಕತೆ ಕೇಳಿ ಒಪ್ಕೊಂಡು, ನಾನು ಯಾರಿಗೂ ಸೀರಿಯಲ್ಗೆ ಹೋಗಿದ್ದಿಲ್ಲ, ಸಿನಿಮಾನೂ ಹೋಗಿದ್ದಿಲ್ಲ, ನಾನು ಮನೆಗೆ ಅಥವಾ ಆಫೀಸಿಗೆ ಬಂದು ಕತೆ ಹೇಳಿನೇ ನಾನು ಒಪ್ಕೊಳ್ಳೋದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅದೇ ನಮ್ಮ ಸಿನಿಮಾದಲ್ಲಿ ಆ ಪಾಸಿಟಿವ್ ವೈಬ್ಸ್ ಇದೆ, ಎಲ್ಲದನ್ನು ಪಾಸಿಟಿವ್ ಪಾಸಿಟಿವಿಟಿನೇ ಕ್ಯಾರಿ ಆಗ್ತಾಯಿತ್ತು.
ಹ್ಮ್
ಸೊ ಅದಾದ ನಂತರ ಮೇಡಮ್ ಜೊತೆ ಆ್ಯಕ್ಟಿಂಗ್ ಎಕ್ಸ್ಪೀರಿಯೆನ್ಸ್ ಅಂದರೆ, ಅವರು ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಆ ತಾಯಿ ಅನ್ನೋ ಫೀಲ್ ಕೊಡ್ತಾರೆ ಅವರು.
ಹ್ಮ್
ನಮ್ಮ ತಾಯಿ ಜೊತೆಗೇ ಇದ್ದೀನಿ ಅನ್ನೋ ಫೀಲ್ ಬರುತ್ತೆ.
ಹ್ಮ್
ಆ ಆರ್ಟಿಸ್ಟ್ ಆ ಕಾಂಬಿನೇಷನ್ ಕೋಆರ್ಡಿನೇಷನ್ ಇರುತ್ತಲ್ವ, ಅದು ಅವ್ರ ಕಡೆಯಿಂದ ತುಂಬ ಸಿಗ್ತಾಯಿತ್ತು.
ಹ್ಮ್
ಅದರಿಂದ ನನಗೂ ತುಂಬ ಹೆಲ್ಪ್ ಆಯಿತು. ಸೊ ಫ್ರೇಮಲ್ಲಿ ನೋಡಿದ್ರೆ ನಿಮ್ಗೆ ಅನಿಸುತ್ತೆ ಇದು ನಿಜವಾಗಲೂ ಅಮ್ಮ ಮಗನೇ ಅಂತೇಳಿ.
ಹ್ಮ್ ಹ್ಮ್ ಸೂಪರ್.
ಆಮೇಲೆ ಇನ್ನೊಂದು violent character Pramod Shetty sir ಅವ್ರು ಬಂದು ಅವ್ರಿಗೂ ನಮಗೂ
ಹ್ಮ್ ಹ್ಮ್ ಎಲ್ಲ ಶೆಟ್ರ ಹಾವಳಿ ಅಂತ ಅನ್ಸುತ್ತೆ.
ಇಲ್ಲ, ನಾವು ಅದು ಪ್ರಮೋದ್ ಸರ್ ಅದನ್ನೇ ಹೇಳ್ತಾಯಿದ್ದೆ, ನಾವು ಶೆಟ್ಟಿ ಶೆಟ್ಟಿ ಅಂತ ಹೇಳ್ಕೊಂಡು ಹೋದರೆ ಎಲ್ಲ ಅದೇ ಹೇಳೋಕ್ಕೆ ಶುರು ಮಾಡಿಬಿಡ್ತಾರೆ, ಶೆಟ್ಟಿ ಗ್ಯಾಂಗ್ ಶೆಟ್ಟಿ ಗ್ಯಾಂಗ್ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇವರು ವೈಲೆಂಟ್ ಕ್ಯಾರೆಕ್ಟರ್ ಆಗಿದ್ದರಿಂದ ನಮಗೂ ಅವ್ರಿಗೂ ಈಗೋ ಕ್ಲ್ಯಾಶಸ್ ಇರುತ್ತೆ, ಈಗೋ ಬೆಳೀತಾ ಹೋಗುತ್ತೆ.
ಹ್ಮ್
ಒಂದು ಸ್ಟೇಜಲ್ಲಿ ನಾವು ಅವ್ರ ಜೊತೆ ಫೈಟ್ ಆಗುತ್ತೆ.
ಹ್ಮ್
ಯಾವ ಥರ ಫೈಟ್ ಅಂದರೆ, ಇದು ಹಳ್ಳಿ ಕಾನ್ಸೆಪ್ಟ್ ಆಗಿದ್ದರಿಂದ ಹಳ್ಳೀಲಿ ರೋಡಲ್ಲಿ ನಾನು ಅವರು ಕಾಲರ್ ಪಟ್ಟಿ ಹಿಡ್ಕೊಂಡು ಉರುಳಾಡ್ಕೊಂಡು, ರೋಡಲ್ಲೆಲ್ಲ ಉರುಳಾಡ್ಕೊಂಡು, ಜಗಳ ಆಡ್ಕೊಂಡು, ಬಟ್ಟೆ ಎಲ್ಲ ಹರ್ಕೊಂಡು, ಈ ಥರ ಸಿಚುವೇಶನ್ ಇದೆ.
ಹ್ಮ್ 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 ಹ್ಮ್
ಅಲ್ಲಿ ನನಗೆ ಕಷ್ಟ ಆಗಿದ್ದೇನೆಂದರೆ, ಅವರು ನನಗಿಂತ ಒಂದು ಫೀಟ್ ಹೈಟೇ ಇದ್ದಾರೆ, ಬಾಡಿ ಹಾಗಿತ್ತು.
ಹ್ಮ್
ಅಂದರೆ ಅವರು ಆವಾಗ ಲಾಫಿಂಗ್ ಬುದ್ಧ ಶೂಟಿಂಗ್ ನಡೀತಾ ಇತ್ತು, ಆವಾಗ ಬಾಡಿಯೆಲ್ಲ ಇನ್ಕ್ರೀಸ್ ಮಾಡಿದರು ಅವರು.
ಹ್ಮ್
ಮತ್ತು ಅವ್ರ ವಾಯ್ಸು ಹಾಗಿದೆ, ಅವ್ರಿಗೆ ಮ್ಯಾಚ್ ಮಾಡಬೇಕಂದ್ರೆ ಆವಾಗ ನನಗೆ <laughs> ತುಂಬ ಕಷ್ಟ ಆಗಿತ್ತು ಅದು.
ಹ್ಮ್
ಸೊ ಅದ್ರ ಜೊತೆಗೆ ಬೇರೆ ಉಳಿದಿದ್ದ ಎಲ್ಲ ಆರ್ಟಿಸ್ಟನ್ನು ಸಮೇತ ಹಾಗೇನೆ ಎಲ್ಲ ಸಪೋರ್ಟಿವ್ ಆಗಿದ್ದರು. ಎಲ್ಲರೂ ಟೈಮ್ ಆಯಿತು ಅಂತೇಳಿ ಮುಗಿದ ತಕ್ಷಣ ಹೋಗೋರು ಯಾರಿಲ್ಲ ಇತ್ತು. ಸ್ವಲ್ಪ ಲೇಟ್ ಆಗ್ತಿದ್ದಂದ್ರೆ ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ಒಂದು ಶೆಡ್ಯೂಲ್ ಎಕ್ಸ್ಟ್ರಾ ಹೋಗ್ತಾಯಿದೆ ಅಥವಾ ಏನಾದರೂ ಎಕ್ಸ್ಟೆಂಡ್ ಆಗ್ತಾಯಿದೆ ಅಂದರೆ ಯಾರೂ ಬೇಜಾರು ಮಾಡ್ಕೊತಿದ್ದಿಲ್ಲ, ಎಲ್ಲ ಸಪೋರ್ಟಿವ್ ಆಗಿದ್ದರು.
ಎಸ್, ಇವ್ರು ನೋಡ್ತಾ ಇದ್ರೆ ನೋಡ್ತಾ ಇರೋಣ ಅಂತ ಅನ್ಸುತ್ತೆ. ಅಪ್ಪ ವಿಷ್ಣುವರ್ಧನ್ ಅವರ ಫ್ಯಾನು. ಅವ್ರ ಜೊತೆ ಕುತ್ಕೊಂಡು ಸಿನಿಮಾಗಳನ್ನ ನೋಡಿ ಯಾಕೆ ನಾನು ಕೂಡ ಸಿನಿಮಾ ಮಾಡಬಾರ್ದು ಅಂತ ಹೇಳಿ ತಲೆಗೆ ಬಂದು ನಂತರ ಇದೀಗ ಹೀರೋಯಿನ್ ಆಗಿ ಮಿಂಚೋದಕ್ಕೆ ರೆಡಿಯಾಗಿರೋದು ನಿಶಾ ರಜಪೂತ್ ಅಂತ. ಆ, ಉತ್ತರ ಕರ್ನಾಟಕ ಭಾಗದವರು, ಮಾಡೆಲ್ ಕೂಡ ಹೌದು. ಇದೀಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ. ಅದರಲ್ಲೂ ಕೂಡ sambhavami yuge yuge ಸಿನಿಮಾದಲ್ಲಿ ಆ, ನಾಯಕಿಯಾಗಿ ಆ, ಮಿಂಚ್ತಾ ಇದ್ದಾರೆ. ನಿಮ್ಗೆ ಮತ್ತೊಮ್ಮೆ ಹೇಳ್ತೀನಿ, June twenty first cinema release ಆಗ್ತಾ ಇದೆ. ನನ್ನ ಜೊತೆ ಇದೀಗ ನಿಶಾ ರಜಪೂತ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ಸೂಪರ್ ಆಗಿದ್ದೀನಿ. ತಂದೆ ವಿಷ್ಣುವರ್ಧನ್ ಅವರ ಫ್ಯಾನು, ಅವ್ರ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ ನೋಡಿ ನೀವು ಕೂಡ ನಟಿ ಆಗ್ಬಿಟ್ರಿ ಫೈನಲಿ. ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ?
ಸೊ I think ಅದು ನನ್ನ ತುಂಬ ಕೋರ್ ಮೆಮರಿ ಇದೆ ಮ್ಯಾಮ್. ಎವ್ರಿ ಸಂಡೇ ನಮ್ಮಪ್ಪ ಉದಯ ಚಾನಲ್ ಹಚ್ಚೋದು ಮತ್ತು ಅದು ಒಂದು ಕನ್ನಡ ಮೂವಿ ಇದ್ದೇ ಇರುತ್ತೆ. Especially I think Sudharani ma'am movies, ಇಲ್ಲಾಂದರೆ ವಿಷ್ಣುವರ್ಧನ್ ಸರ್, ರಾಜ್ಕುಮಾರ್ ಸರ್, ಇವರೆಲ್ಲ ಮೂವಿ ನಾನು ನಾವು ನೋಡಿ ಬೆಳೆದಿದ್ದೀವಿ. ಸೊ ಹಾಗಾಗಿ ಯುನೋ ನಾವು ಈಗ ಫೈನಲಿ ಇದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ತುಂಬಾ ತುಂಬ ಪ್ರೌಡ್ ಮೂಮೆಂಟ್ ಇದೆ ಇದು ನನಗೋಸ್ಕರ.
ಓಕೆ.
ಸೊ ಯಾ.
ಈಗ ಸುಧಾರಾಣಿ ಮೇಡಮ್ ಅವ್ರ ಜೊತೆ ಅವ್ರ ಸಿನಿಮಾ ನೋಡಿದವರು, ಅವ್ರ ಜೊತೆನೇ ಆ್ಯಕ್ಟ್ ಕೂಡ ಮಾಡಿದ್ದೀರಾ, ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ?
ಸೊ ಈ ಮೂವಿಯಲ್ಲಿ ಆ್ಯಕ್ಚುಲಿ ನಾನು ಸುಧಾ ಮ್ಯಾಮ್ ಜೊತೆ ಸ್ಕ್ರೀನ್ ಶೇರ್ ಮಾಡಿಲ್ಲ. ನಾನು ಪ್ರಮೋದ್ ಶೆಟ್ಟಿ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀನಿ. So I'm playing his sister's role in the movie. ಹಾಗಾಗಿ ಎಕ್ಸ್ಪೀರಿಯನ್ಸ್ ತುಂಬಾ ಆಬ್ವಿಯಸ್ಲಿ ಫುಲ್ ಎನ್ಸೈಟಿ ಇತ್ತು ಸ್ಟಾರ್ಟಿಂಗಲ್ಲಿ. I still remember, ಯಾಕಂದರೆ ನಾನು first scene, first day was with Pramod sir, and you know you are it just I think it was just a year ಅವರು ಕಾಂತಾರ ಫಿನಿಶ್ ಮಾಡಿ ಆ್ಯಂಡ್.